ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡವು. ವಾರಕ್ಕೊಂದು ಕಗ್ಗ ಈ 157ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ರೆ ಬನ್ನಿ ಕೇಳೋಣ. ಒಗಟೆಯೇನೀ ಸೃಷ್ಟಿ, ಬಾಳಿನರ್ಥವದೇನು? ಬಗೆದು ಬಿಡಿಸುವರಾರು ಸೋಜಿಗವನಿದನು? ಜಗವ ನಿರವಿಸಿದ ಕೈಯೊಂದಾದೊಡೆ ಕಿಂತು ಬಗೆ ಬಗೆಯ ಜೀವಗತಿ? ಮಂಕುತಿಮ್ಮ. ಒಗಟೆ ಏನು ಈ ಸೃಷ್ಟಿ, ಬಾಳಿನ ಅರ್ಥವದು ಏನು? ಬಗೆದು ಬಿಡಿಸುವರು ಆರು ಸೋಜಿಗವನು ಇದನು? ಜಗವ ನಿರವಿಸಿದ ಕೈ ಒಂದು ಆದೊಡೆ ಏಕೆ ಇಂತು ಬಗೆ ಬಗೆಯ ಜೀವಗತಿ? ಮಂಕುತಿಮ್ಮ. ನಿರವಿಸಿದ ಅಂದ್ರೆ ನಿರ್ಮಿಸಿದ, ಒಗಟು ಅಂದ್ರೆ ಕಗ್ಗಂಟು. ಈ ಸೃಷ್ಟಿ ಅನ್ನೋದು ಒಗಟ. ಈ ಬಾಳಿಗೆ ಏನಾದರೂ ಅರ್ಥ ಇದೆಯಾ? ಈ ವಿಸ್ಮಯಕಾರಿಯಾದ ಕಗ್ಗಂಟನ್ನ ಯಾರು ಬಿಡಿಸ್ತಾರೆ? ಈ ಜಗತ್ತನ್ನ ಯಾವುದೋ ಒಂದು ಕಾಣದ ಕೈ ನಿರ್ಮಿಸಿದೆ ಅನ್ನೋದಾದ್ರೆ ಈ ಸೃಷ್ಟಿಯಲ್ಲಿ ಸಮಾನತೆ ಅನ್ನೋದು ಇರಲೇಬೇಕಾಗಿತ್ತಲ್ವಾ? ಆದರೆ ಅದು ಯಾಕಿಲ್ಲ? ಈ ವಿಧ ವಿಧವಾದ ಜೀವಗತಿಗಳು ಯಾಕೆ ಎನ್ನುವಂಥ ಈ ರೀತಿಯ ಅನೇಕ ಪ್ರಶ್ನೆಗಳನ್ನ ತಮ್ಮ ಈ ಕಗ್ಗದಲ್ಲಿ ಮಾನ್ಯ ಗುಂಡಪ್ಪನವರು ತಮಗೆ ತಾವೇ ಕೇಳ್ಕೊಳ್ತಾ ಇರೋ ಹಾಗೆ ಕಾಣ್ತದೆ ಸ್ನೇಹಿತರೆ. ಎಲ್ಲ ಜೀವಿಗಳಲ್ಲೂ ವಿಶೇಷವಾಗಿರುವ ಆ ಚೇತನ ಜ್ಞಾನ ಸ್ವರೂಪ. ಆದರೆ ಕೆಲವರು ಮಾತ್ರ ಜ್ಞಾನಿಗಳು, ಇನ್ನು ಕೆಲವರು ಯಾಕಿಲ್ಲ ಅಂತಂದ್ರೆ ಕೆಲವರ ಕನ್ನಡಿ ಒರೆಸಿ ಶುದ್ಧವಾಗಿದೆ, ಕೆಲವರ ಕನ್ನಡಿಯ ಮೇಲೆ ಧೂಳು ಕೂತಿದೆ. ಧೂಳನ್ನು ಒರೆಸಿದ್ರೆ ಅದು ಕೂಡ ನಳನಳಿಸ್ತಾ ಶುದ್ಧ ಬಿಂಬವನ್ನ ಪ್ರತಿಫಲಿಸ್ತದೆ. ಆದರೂ ಏನಿದು ಪ್ರಪಂಚ ಎನ್ನುವಂಥ ಪ್ರಶ್ನೆಯ ಜೊತೆಗೆ ಅರ್ಥವೇ ಆಗೋದಿಲ್ವಲ್ಲ, ಅಥವಾ ನಮಗೆ ಸಂಪೂರ್ಣವಾಗಿ ಅರ್ಥವಾಗಿಲ್ಲ ಅನ್ನೋ ಭಾವನೆ ಎಲ್ರಿಗೂ ಕೂಡ ಬರ್ತದೆ. ಇದು ಅರ್ಥವಾಗದ ಕಗ್ಗಂಟಾಗಿದ್ರೆ ಬೇರೆ ಯಾರಾದರೂ ಬಿಡಿಸೋದಲ್ವಾ ಅನ್ನೋ ಪ್ರಶ್ನೆಯು ಮೂಡ್ತದೆ.
ಈ ಜಗತ್ತನ್ನ ನಿರ್ಮಿಸಿದ ಅಥವಾ ಸೃಷ್ಟಿಸಿದ ಕೈ ಒಂದೇ ಅಂತಾದರೆ ಅನೇಕ ರೀತಿಯ ಅಸಮಾನತೆಯಿಂದ ಕೂಡಿದ್ದು ಯಾಕೆ ಅನ್ನುವಂಥ ಅನುಮಾನಗಳು, ಪ್ರಶ್ನೆಗಳು ಸಹಜವಾಗಿ ಎಲ್ಲರ ಮನಸ್ಸಲ್ಲೂ ಉದ್ಭವವಾಗ್ತಾನೆ ಇರ್ತವೆ. ಕಗ್ಗದ ಭಾವವು ಇದೇ ಆಗಿದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಒಗಟೇನು ಈ ಸೃಷ್ಟಿ, ಒಗಟೇನು ಈ ಸೃಷ್ಟಿ, ಬಾಳಿನರ್ಥವದೇನು, ಬಾಳಿನ ಅರ್ಥವದೇನು, ಬಾಳಿನರ್ಥವದೇನು, ಬಾಳಿನ ಅರ್ಥವದೇನು? ಜಗವ ನೀರವಿಸಿದ ಕೈ ಒಂದಾದೊಡೆ ಕಿಂತು, ಜಗವ ನೀರವಿಸಿದ ಕೈ ಒಂದಾದೊಡೆ ಕಿಂತು, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ. ಒಗಟೇನು ಈ ಸೃಷ್ಟಿ, ಬಾಳಿನರ್ಥವದೇನು, ಬಾಳಿನ ಅರ್ಥವದೇನು, ಬಾಳಿನರ್ಥವದೇನು, ಬಾಳಿನ ಅರ್ಥವದೇನು? ಜಗವ ನೀರವಿಸಿದ ಕೈ ಒಂದಾದೊಡೆ ಕಿಂತು, ಜಗವ ನೀರವಿಸಿದ ಕೈ ಒಂದಾದೊಡೆ ಕಿಂತು, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.